Koo Koo TV.
ಇವತ್ತು ಚೋಟು ಲಾಲ್ ತನ್ ಮಗಳಿಗೆ ಒಂದು ಮದುವೆ ಸಂಬಂಧ ನೋಡಕ್ ಹೋಗಿದ್ದ. ಗಂಡಿನ ತಂದೆ ತಾಯಿ, ಚೋಟು ಲಾಲ್ ಮತ್ತೆ ಅವನ ಹೆಂಡತಿ ಮಮತಾ ಎಲ್ರೂ ಸೇರಿ ಮಾತುಕತೆ ಆಡ್ತಾ ಇದ್ರು.
ಅಯ್ಯೋ ಸುಂದನ್ ಅವ್ರೆ, ನಿಮ್ಮ ನೋಡಿ ನಮ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ಕಡೆಯಿಂದ ಈ ಸಂಬಂಧಕ್ಕೆ ಒಪ್ಪಿಗೆ ಇದೆ.
ಹೌದು, ನನ್ ಮಗಳಿಗ್ ಕೂಡ ಒಪ್ಗೆ ಇದೆ. ಆಗ ಚೋಟು ಲಾಲ್ ಹೊಟ್ಟೆಯಿಂದ ಏನೋ ಒಂದ್ ಶಬ್ದ ಬಂತು.
ಅರೆ ಕೇಳಿಸ್ತಾ ಇದೀಯಾ? ಇವ್ರಿಗೆ ಕುಡಿಯೋದಕ್ಕೆ ನೀರು ಅಥವಾ ಟೀ ತಂದು ಕೊಡ್ತೀಯಾ, ಇಲ್ಲ ಹಂಗೆ ವಾಪಸ್ ಕಳಿಸ್ತೀಯಾ?
ಆಯ್ತು ರೀ, ಈಗ್ಲೇ ತಂದೆ. ನೀವು ಮಾತಾಡ್ತಾ ಇರಿ, ನಾನ್ ನಿಮ್ಗೆಲ್ಲ ಬಿಸಿ ಬಿಸಿ ಟೀ ತಗೊಂಡ್ ಬರ್ತೀನಿ. ಸ್ವಲ್ಪ ಹೊತ್ತಲ್ಲೇ ದಾಮಿನಿ ಅವ್ರಿಗೆ ತಿನ್ನೋಗೋಸ್ಕರ ಆಹಾರ ತಿಂಡಿಗಳು, ಮಸಾಲ ಗೋಡಂಬಿ ಬಾದಾಮಿನ ತಂದಿಡ್ತಾಳೆ. ತಗೊಳ್ಳಿ, ನಾಚ್ಕೋಬೇಡಿ, ನಿಮ್ಗೇನ್ ಬೇಕೋ ಅದನ್ ತಿನ್ನಿ. ನಿಮ್ಗೇನಾದ್ರೂ ಕಡಿಮೆ ಅನ್ಸಿದ್ರೆ ನನಗ್ ತಿಳಿಸಿ.
ಹೌದಮ್ಮ, ನಾಚ್ಕೊಳಲ್ಲ, ಏನ್ ಬೇಕೋ ಕೇಳಿ ತರಿಸ್ಕೋತೀವಿ. <laughs> ನೀವು ತುಂಬಾ ಸಮಯ ಆದ್ಮೇಲೆ ತಿಂಡಿ ತಂದ್ರಲ್ಲ, ನನಗೆ ಹಸುವು ಕೂಡ ತುಂಬಾ ಆಗಿತ್ತು. <laughs>
ಅಯ್ಯೋ, ನೀವ್ ಏನ್ ಹೇಳ್ತಿದ್ದೀರಾ? ಕ್ಷಮಿಸಿ, ಇವ್ರು ಯಾವಾಗ್ಲೂ ತಮಾಷೆ ಮಾಡ್ತಾನೇ ಇರ್ತಾರೆ.
<laughs> ನಾನು ತಮಾಷೆ ಮಾಡ್ತಾ ಇದ್ದೆ.
ನಿಜ ಹೇಳ್ಬೇಕಂದ್ರೆ ಚೋಟು ಲಾಲ್ ತಮಾಷೆ ಮಾಡ್ತಾ ಇರ್ಲಿಲ್ಲ. ಅವನ್ ಹೊಟ್ಟೆಯಿಂದ ಅವಾಗಿಂದ ಶಬ್ದ ಬರ್ತಾನೆ ಇತ್ತು. ಆದ್ರೆ ಇಲ್ಲಿ ಚೋಟು ಲಾಲ್ ತನಗೆ ತಿನ್ನಕ್ ಬೇಕು ಅಂತ ಕಾಯ್ತಾನೆ ಇದ್ದ. <laughs> ನನಗನ್ಸುತ್ತೆ ಬೀಗ್ರಿಗೆ ತುಂಬಾ ಹೊಟ್ಟೆ ಹಸುವಾಗಿದೆ ಅಂತ. <laughs> ಕ್ಷಮಿಸ್ಬಿಡಿ, ಯಾಕಂದ್ರೆ ಪ್ರಯಾಣ ಸ್ವಲ್ಪ ದೂರವಾಗಿತ್ತಲ್ವಾ, ಅವರು ಸ್ವಲ್ಪ ಇದೇ ರೀತಿ ವರ್ತಿಸೋದು.
ನಮಗೂ ಕೂಡ ಇಂಥ ಸಂಬಂಧನೇ ಬೇಕಿತ್ತು, ಮನ್ಸ್ ಬಿಚ್ಚಿ ಮಾತಾಡುವಂಥವ್ರು. <laughs> ನೋಡಿದ್ಯಾ, ಇವರು ನನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಯಾರು ಆ ತಿಂಡಿಗಳನ್ನ ಕೂಡ ಮುಟ್ಟಿರ್ಲಿಲ್ಲ. ಆದ್ರೆ ಚೋಟು ಲಾಲ್ ನೋಡು ನೋಡುತ್ತಿದ್ದಂತೆ ಆ ತಿಂಡಿಗಳನ್ನ ಎಲ್ಲ ಖಾಲಿ ಮಾಡ್ತಾನೆ. ಆದ್ರೆ ಅವನ್ ಹಸುವು ಕಡಿಮೆ ಆಗ್ಲೇ ಇಲ್ಲ. ಆದ್ರೆ ಮತ್ತೆ ಅವನ್ ಹೊಟ್ಟೆಯಿಂದ ಶಬ್ದ ಬರಕ್ಕೆ ಶುರು ಆಯ್ತು.
ಅರೆ ಗಾಮಿನಿ, ಇವ್ರಿಗೆ ತಿನ್ನೋದಕ್ಕೆ ಇನ್ನೂ ರುಚಿಯಾದ ಕಾಜು ಮತ್ತೆ ಬಾದಾಮ್ ತಗೊಂಡ್ ಬಾ. ಧನ್ಯವಾದ ಅಣ್ಣ.
ರೀ, ಸಾಕ್ ನಿಲ್ಸ್ರಿ.
<laughs> ಹೀಗೆ ಮನಸ್ ಬಿಚ್ಚಿ ಮಾತಾಡೋರೆ ನಮಗ್ ಬೇಕಾಗಿತ್ತು. ನೀವು ನಾಚ್ಕೊಳಕ್ ಹೋಗ್ಬೇಡಿ, ಚೆನ್ನಾಗ್ ತಿನ್ನಿ. <laughs>
<laughs> ಆಯ್ತು, ಈಗ್ಲೇ ತರ್ತೀನಿ. ದಾಮಿನಿ ಕೋಪ ಮಾಡ್ಕೊಂಡು ತನ್ನ ಗಂಡನ್ನ ನೋಡ್ಕೊಂಡು ಅಡ್ಗೆ ಮನೆಗೆ ಹೋಗ್ತಾಳೆ. ಆದ್ರೆ ಇಲ್ಲಿ ಮನೋಜ್ಗೆ ಏನೂ ಅರ್ಥ ಆಗ್ಲಿಲ್ಲ. ಆದ್ರೆ ಇಲ್ಲಿ ಮಮತಾಗೆ ಎಲ್ಲಾನು ಅರ್ಥ ಆಯ್ತು. ಈ ಡ್ರಾಮಾ ಇಲ್ಲಿ ಇನ್ನೂ ಹೆಚ್ಚು ಆಯ್ತಂದ್ರೆ ನಾವ್ ಈ ಸಂಬಂಧನ ಕಳ್ಕೊತೀವಿ ಅಂತ. ಆದ್ರೆ ಮಮತಾ ಬೇಡ ಅಂದ್ರೂ ಚೋಟು ಲಾಲ್ ಎಷ್ಟ್ ಹೇಳಿದ್ರೂ ಎಲ್ಲ ತಿಂಡಿಗಳನ್ನ ತಿಂದ್ಬಿಟ್ಟಿದ್ದ. ಅವನ್ ಹೊಟ್ಟೆ ಡಬಲ್ ಆಗಿ ಹೋಗಿತ್ತು.
ವಾ ಬೀಗ್ರೆ, ನಾನಂತೂ ಯಾವತ್ತೂ ಇಂಥ ಹೊಟ್ಟೆನೇ ನೋಡಿಲ್ವಲ್ಲ.
ಹೊಟ್ಟೆ ಇನ್ನು ಸೌಂಡ್ ಮಾಡ್ತಾನೆ ಇದೆ. ಅದು ಬೀಗ್ರೆ, ದಾಮಿನಿಗೆ ತುಂಬಾ ಸುಸ್ತಾಗಿದೆ.
ಅಚಾನಕ್ ಚೋಟುಲಾಲ್ ಎಲ್ಲ ಪ್ಲೇಟ್ಗಳನ್ನ ಎತ್ಕೊಂಡು ತಿನ್ನೋಕೆ ಶುರು ಮಾಡ್ತಾನೆ. ಅಯ್ಯೋ, ಇದೇನ್ ಮಾಡ್ತಿದ್ದೀರಾ ನೀವು? ನೀವ್ ಇಷ್ಟೊಂದೆಲ್ಲ ತಿಂದ್ಬಿಟ್ರೆ ಡಾಕ್ಟ್ರು ಕೂಡ ಏನು ಮಾಡಕ್ಕಾಗಲ್ಲ.
ಇನ್ನೊಂದ್ ಸ್ವಲ್ಪ ಹಸುವಾಗಿದೆ ಅಷ್ಟೇ, ಇನ್ನೇನ್ ತುಂಬಿಡುತ್ತೆ. ಅಯ್ಯೋ ಬೀಗ್ರೆ, ಇಷ್ಟೊಂದೆಲ್ಲ ಮನ್ಸ್ ಬಿಚ್ಚಿ ಮಾತಾಡಬಾರ್ದು.
ಮತ್ತೆ ಇಲ್ಲಿ ದಾಮಿನಿಗೆ ಕೋಪನ ತಡಿಯಕ್ಕಾಗ್ಲಿಲ್ಲ. ಅಯ್ಯೋ ಸಾಕು ನಿಲ್ಸಿ, ಈ ತರ ತಿನ್ನೋ ಮನುಷ್ಯರ ಮನೆಯಲ್ಲಿ ನಾ ನನ್ ಮಗನ್ ಮದ್ವೆ ಮಾಡಲ್ಲ. ಅಯ್ಯೋ, ಇವ್ರು ಮನುಷ್ಯರಲ್ಲ ಅನ್ಸುತ್ತೆ, ಪ್ಲೇಟ್ನ ಹೀಗ್ ತಿಂತಾ ಇದ್ದಾರೆ. ಇವ್ರು ಇಲ್ಲಿಂದ ಹೋಗ್ಲಿಲ್ಲ ಅಂದ್ರೆ ಇವ್ರು ನಮ್ಮನ್ನು ಕೂಡ ತಿಂದ್ಬಿಡ್ತಾರೆ.
ಅರೆ ದಾಮಿನಿ,
ನೀವು ಸುಮ್ನಿರ್ರಿ. ಬೀಗ್ರೆ ಬೀಗ್ರೆ ಅಂತ ಏನ್ ಹೇಳ್ಕೊಂಡಿದ್ದೀರಾ? ನೀವು ಕೂಡ ಅವ್ರ ಜೊತೆಗೆ ಹೊರಗಡೆ ಹೋಗಿ. ಅಕ್ಕ, ನಿಮ್ ಜೊತೆಗೆ ನಾವು ಸಂಬಂಧ ಬೆಳೆಸಕ್ಕೆ ಇಷ್ಟ ಇಲ್ಲ. ಮಮತಾ ಮತ್ತೆ ಚೋಟುಲಾಲ್ ಅಲ್ಲಿಂದ ವಾಪಸ್ ಹೋಗ್ತಾರೆ. ಇಬ್ರು ಮನೆಗ್ ಬರ್ತಾರೆ. ಈ ವಿಷಯನ ನೂಪುರ್ಗೆ ಹೇಳ್ತಾರೆ. ಅವಳು ಅಳೋಕೆ ಶುರು ಮಾಡ್ತಾಳೆ. ನನಗೆ ಈ ಹುಡುಗ ತುಂಬಾ ಇಷ್ಟ ಆಗಿದ್ದ, ನೀವದನ್ನ ಕೆಡಿಸ್ಬಿಟ್ರಿ. ಅಯ್ಯೋ, ನಿಮ್ಗೇನಾಗಿತ್ತು? ನನಗ್ ಅರ್ಥ ಆಗ್ತಿಲ್ಲ, ಆ ಪ್ಲೇಟ್ನ ನೀವ್ ಹೇಗ್ ತಿಂದ್ರಿ ಅಂತ.
ಅದು
ನನ್ನಿಂದ ಏನ್ ಮುಚ್ಚಿಡ್ತಾ ಇದ್ದೀರಾ? ಬೇಗ ಹೇಳಿ, ಇದನ್ನ ಎಲ್ಲಿಂದ ಕಲ್ತ್ಕೊಂಡ್ರಿ ಅಂತ.
ನನ್ನ ಕ್ಷಮಿಸ್ಬಿಡು ಮಮತಾ, ನಾನು ನಿನಗೆ ಎಲ್ಲ ಹೇಳ್ತೀನಿ.
ಚೋಟುಲಾಲ್ ತನ್ ಬೀಗ್ರ ಹತ್ರ ಹೋಗೋಕ್ಕಿಂತ ಒಂದ್ ದಿನದ ಮೊದ್ಲೇನೆ ಊರಲ್ಲಿ ಹೋಗ್ತಾ ಇದ್ದ. ಅವ್ನ್ ಹೋಗೋ ದಾರಿಯಲ್ಲಿ ಒಂದ್ ಮರದ ಹತ್ರ ಅಲ್ಲಿ ರಹಗೀರ್ ಇದ್ದ. ಅವನ್ ಪರಿಸ್ಥಿತಿ ತುಂಬಾನೇ ಕೆಟ್ಟದಾಗಿತ್ತು. ಅವನಿಗೆ ಯಾರೋ ಸಿಹಿ ತಿಂಡಿ, ಆಹಾರ ಪದಾರ್ಥಗಳನ್ನ ಅವನಿಗೆ ಕೊಟ್ಟಿದ್ರು. ಚೋಟುಲಾಲ್ ಅವನ ಹತ್ರ ಹೋಗ್ತಾನೆ.
ಓಹೋ, ಏನಣ್ಣ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತೀರಾ ಅನ್ಸುತ್ತೆ. ನಾನಲ್ಲ, ಅವ್ರು ತುಂಬಾ ಚೆನ್ನಾಗಿ ಅಡುಗೆ ಮಾಡೋರು. ಕೋಟಿ ಕೋಟಿ ನಮನಗಳು ಆ ವ್ಯಕ್ತಿಗೆ. ಯಾಕಂದ್ರೆ ನಾನು ಯಾತ್ರೆಗೆ ಅಂತ ಹೊರಟಿದ್ದೆ, ಆಮೇಲೆ ಇಲ್ಲಿ ಬಂದು ಸಿಕ್ಕಾಕೊಂಡೆ. ಎಷ್ಟೋ ದಿನ ಆದ್ಮೇಲೆ ಒಬ್ರು ಒಳ್ಳೆಯವರು ನನಗೆ ಊಟ ಕೊಟ್ರು. ದೇವ್ರವ್ರಿಗೆ ಒಳ್ಳೇದ್ ಮಾಡ್ಲಿ. ಹಾ ಹಾ, ಒಳ್ಳೆ ವಿಷಯ. ಆದ್ರೆ ಅಣ್ಣ, ನೀವು ಹೋಗಿ ಕೈ ತೊಳ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಆರೋಗ್ಯ ಹಾಳಾಗುತ್ತೆ. ಮತ್ತೆ ಚಿಂತೆ ಮಾಡಕ್ ಹೋಗ್ಬೇಡಿ, ನಾನು ನಿಮ್ ಊಟನ ಚೆನ್ನಾಗಿ ನೋಡ್ಕೋತೀನಿ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ.
ರಹಗೀರ್ ಅಲ್ಲಿಂದ ಕಾಯಿ ಕೈಯಲ್ಲಿ ಹೊರಟು ಹೋಗ್ತಾನೆ. ಮತ್ತೆ ಅಲ್ಲಿ ನೋಡ್ತಾನೆ, ಇಲ್ಲಿ ಚೋಟುಲಾಲ್ ಎಲ್ಲ ಆಹಾರ ಪದಾರ್ಥಗಳನ್ನ ತಿಂದ್ಬಿಟ್ಟಿರ್ತಾನೆ.
ನೀವಿದೇನ್ ಮಾಡ್ಬಿಟ್ರಿ? ನಾನ್ 4 ದಿನದಿಂದ ಏನು ಕೂಡ ತಿಂದಿಲ್ಲ, ಮತ್ತೊಬ್ಬ ಒಳ್ಳೆ ಮನುಷ್ಯ ನನಗೆ ಊಟ ಕೊಟ್ಟು ಹೋಗಿದ್ರೆ ನೀವು ಅದನ್ನೂ ಖಾಲಿ ಮಾಡ್ಬಿಟ್ರಲ್ಲ. ಅಯ್ಯೋ ಅಣ್ಣ, ಹಾಗೆಲ್ಲ ಏನೂ ಇಲ್ಲ. ನೀನ್ ಇಷ್ಟ ದಿನ ಆದ್ರೂ ಊಟ ಮಾಡಿಲ್ವಲ್ಲ, ನಾನು ಕೇವಲ ಚೆಕ್ ಮಾಡ್ತಾ ಇದ್ದೆ ಊಟ ಬಿಸಿ ಇದೆಯಾ ಅಥವಾ ತಣ್ಣಗಿದ್ಯಾ ಅಂತ. ಮತ್ತೆ ಊಟ ಚೆಕ್ ಮಾಡ್ತಾ ಮಾಡ್ತಾ ಗೊತ್ತಾಗ್ಲೇ ಇಲ್ಲ ಹೇಗ್ ಖಾಲಿ ಆಯ್ತು ಅಂತ. ನನ್ನ ಹತ್ರ ಈ ಆಟ ಆಡ್ಬೇಡ. ಅಲ್ಲ, ಇಷ್ಟೊಂದು ಹಸ್ಕೊಂಡಿದ್ದವನ ನೋವು ಕೂಡ ಕಾಣಿಸಿಲ್ವಾ ನಿಮ್ಗೆ? ನಿಮ್ಗೆ ಹಸು ಅಂತ ಹೇಳಿದಿದ್ರೆ ನಾನು ನನ್ನ ತಟ್ಟೆಯಲ್ಲಿರೋ ಅರ್ಧ ಊಟ ನಿಮ್ಗೆ ಕೊಡ್ತಿದ್ದೆ.
ಆದ್ರೆ ನೀವು ತುಂಬಾ ದೊಡ್ಡ ತಪ್ಪು ಮಾಡಿದ್ರಿ. ಊಟ ನೀನ್ ಖರೀದಿ ಮಾಡಿಲ್ಲ ಅಂದ್ಮೇಲೆ ಯಾಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದೀಯಾ? ನಿಮ್ಗೆ ಒಂದು ಚೂರು ಕೂಡ ಪಶ್ಚಾತ್ತಾಪ ಇಲ್ವಾ? ನಾನು ನಿಮ್ಗೆ ಶಾಪ ಕೊಡ್ತಾ ಇದ್ದೀನಿ, ನೀವ್ ಎಷ್ಟೇ ತಿಂದ್ರೂ ಕೂಡ ನಿಮ್ ಹೊಟ್ಟೆ ಯಾವತ್ತೂ ಕೂಡ ತುಂಬಾರ್ದು. ನಿಮ್ಮ ಕಣ್ಣು ಮುಂದೆ ಏನೇ ಕಂಡ್ರೂ ಕೂಡ ನೀವು ಅದನ್ನೂ ಕೂಡ ತಿಂತೀರಾ. ಇದು ಒಂದು ಶಾಪನಾ? ಇನ್ನು ಮುಂದೆ ಒಳ್ಳೊಳ್ಳೆ ಮೃಷ್ಟಾನ್ನಕ್ಕೆ ಹೊಟ್ಟೆಯಲ್ಲಿ ಜಾಗ ಸಿಗುತ್ತೆ.
ಚೋಟುಲಾಲ್ ನಡೆದ ಎಲ್ಲ ವಿಷಯವನ್ನ ತನ್ನ ಹೆಂಡತಿ ಮಮತಾ ಮತ್ತೆ ನೂಪುರ್ಗೆ ಹೇಳ್ತಾನೆ.
ಮಮತಾ, ಆದ್ರೆ ನನಗೆ ಗೊತ್ತೇ ಇರ್ಲಿಲ್ಲ ಅವನ್ ಶಾಪ ಅಷ್ಟೊಂದು ಭಯಂಕರವಾಗಿರುತ್ತೆ ಅಂತ.
ಅಯ್ಯೋ, ಈಗೇನ್ ಮಾಡೋದು? ನಾನ್ ನಿಮಗ್ ತಿನ್ನೋದ್ರಲ್ಲಿ ಏನ್ ಕಡಿಮೆ ಮಾಡಿದ್ದೆ? ಹೋಗಿ ಹೋಗಿ ಆ ರಾಹಗೀರ್ ಊಟನ ನೀವು ಮಾಡಿದ್ರಲ್ಲ, ಅವನ್ ಶಾಪ ತಗೊಂಡು ನೀವು ನಮ್ಮನೆಗ್ ಬಂದ್ರಿ. ನಿಮ್ಮಿಂದಾಗಿ ನನ್ ಮದ್ವೆನೇ ಮುರಿದು ಹೋಯ್ತು. ಮತ್ತೆ ಆ ಚೋಟುಲಾಲ್ ಹೊಟ್ಟೆಲಿ ಶಬ್ದ ಬರಕ್ಕೆ ಶುರು ಆಗುತ್ತೆ.
ಮತ್ತೆ ಹಸು ಆಗ್ತಿದೆ ಮಮತಾ, ತಿನ್ನೋದಕ್ಕೆ ಏನಾದ್ರು ಕೊಡೆ.
ಇವಾಗ ಇಷ್ಟೊಂದು ಊಟ ಮಾಡಿದ್ರೂ ಕೂಡ ನಿಮ್ಗೆ ಹೊಟ್ಟೆ ತುಂಬ್ಲಿಲ್ವಾ? ಹೋಗಿ ಆಚೆ ಏನಾದ್ರೂ ಇದ್ರೆ ತಿನ್ಕೊಂಡ್ ಬನ್ನಿ. ನಾನೇನ್ ಮಾಡಿದ್ದೆ ಅಂತ ನಾನು ಇವ್ರನ್ನ ಮದ್ವೆ ಆಗಿ ಈ ತರ ಅನ್ಭವಿಸ್ತಾ ಇದ್ದೀನೋ. ಮನುಷ್ಯರು ತಲೆಯಿಂದ ವಿಚಾರ ಮಾಡಿದ್ರೆ ಇವರು ಹೊಟ್ಟೆಯಿಂದ ವಿಚಾರ ಮಾಡ್ತಾರೆ. ಇಲ್ಲಿ ಚೋಟುಲಾಲ್ಗೆ ಹೊಟ್ಟೆ ಹಸುವಾಗಿ ತಿನ್ನೋಕಂತ ಹೊರಗಡೆ ಹೋಗ್ತಾನೆ. ಆಗ ಅಲ್ಲಿ ಒಬ್ಬ ವ್ಯಕ್ತಿ ಸೈಕಲ್ ಮೇಲೆ ಬರೋದನ್ನ ನೋಡ್ತಾನೆ.
ಅಯ್ಯೋ ಮದನಣ್ಣ, ಸ್ವಲ್ಪ ನಿಂತ್ಕೋ, ನನ್ನ ಕೈಲಂತೂ ಆಗ್ತಾನೆ ಇಲ್ಲ. ಬಜಾರ್ ತನಕ ನನ್ನ ಸ್ವಲ್ಪ ಡ್ರಾಪ್ ಮಾಡ್ತೀಯಾ? ಒಂದು ದಿವಸದಲ್ಲಿ ಎಷ್ಟೊಂದು ಬದಲಾಗ್ಬಿಟ್ಟಪ್ಪ ನೀನು. ನೀನು ತೂಕ ನಮ್ಮ ಸೈಕಲ್ ಎತ್ಕೊಳಕ್ಕಿಲ್ಲ ಕಣಪ್ಪ.
ಈಗ ಮತ್ತೆ ಚೋಟುಲಾಲ್ ಹೊಟ್ಟೆ ಶಬ್ದ ಮಾಡಕ್ಕೆ ಶುರು ಆಗುತ್ತೆ.
ಸರಿ ಕಣಪ್ಪ, ಬಜಾರ್ ತನಕ ಅಷ್ಟೇ. ಹಾ ಕಣಪ್ಪ ಮದನ್, ನಿನ್ನಿಂದ ತುಂಬ ಸಹಾಯ ಆಯಿತು. ನಾನು ದೊಡ್ಡ ಮನುಷ್ಯ ಆದ್ಮೇಲೆ ನಿನ್ನ ಮರೆಯೋದೇ ಇಲ್ಲ ಗೊತ್ತಾ? ಇನ್ನು ಎಷ್ಟು ದೊಡ್ಡವನಾಗ್ತೀಯ ಕಣಪ್ಪ, ಬಾ ನಮ್ಮ ಸೈಕಲ್ನ ಏರು.
ಚೋಟುಲಾಲ್ ತನ್ನ ದೊಡ್ಡ ಹೊಟ್ಟೆನ ಇಟ್ಕೊಂಡು ಆ ಸೈಕಲ್ ಮೇಲೆ ಹೊರಡ್ತಾನೆ. ಸ್ವಲ್ಪ ದೂರದವರೆಗೂ ಸೈಕಲ್ ಓಡಿಸ್ಕೊಂಡು ಹೋದ್ಮೇಲೆ ಮದನ್ಗೆ ಶೆಕೆಯಾಗಿ ಬಟ್ಟೆ ಎಲ್ಲ ಒದ್ದೆ ಆಗುತ್ತೆ. ಆಗ ಸೈಕಲನ್ನ ಒಂದ್ ಮನೆ ಹತ್ರ ಇಡ್ತಾರೆ ಮತ್ತೆ ಹೇಳ್ತಾರೆ,
ಚೋಟುಲಾಲ್, ನೀನೀಗ ಮೋಟುಲಾಲ್ ಆಗಿದ್ಯಾ ಕಣಪ್ಪ, ಸೈಕಲ್ ಮುಂದೆ ಹೋಯ್ತಾನೆ ಇಲ್ವಲ್ಲ. ಹಂಗೆ ಹೇಳ್ಬೇಡ ಕಣಪ್ಪ ಮದನ್, ನಾನು ನಿನ್ ಗೆಳೆಯ ತಾನೇ, ಬಜಾರ್ ತನಕ ಬಿಟ್ಬಿಡು. ಅಯ್ಯೋ ಅಣ್ಣ, ನಿನ್ನ ಬಜಾರ್ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ನಾನು ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬೇಕಾಗತ್ತೆ. ನೀನ್ ಮೊದಲು ಕೆಳಗಿಳಿಯಪ್ಪ.
ಚೋಟುಲಾಲ್ ಆ ಸೈಕಲ್ಲಿಂದ ಇಳಿಯಕ್ಕೆ ಪ್ರಯತ್ನ ಪಟ್ಟಾಗ ಆಗ ಆ ಸೈಕಲ್ ಮುರಿದು ಹೋಗುತ್ತೆ.
ಏನಪ್ಪ ಇದು ಮೋಟುಲಾಲ್, ಇದು ಏನ್ ಮಾಡ್ಬಿಟ್ಟೆ ಕಣ್ಲಾ, ನಿನಗೆ ಐತೆ ಇರು.
ಆಗ ಚೋಟುಲಾಲ್ ಹೊಟ್ಟೆ ಜೋರಾಗಿ ಹೇಳುತ್ತೆ.
ಈ ವಿಷಯನ ನಿನ್ನ ಎಂಟ್ರಿಗೆ ಹೇಳ್ತೀನಿ ಹೋಗ್ಬಿಟ್ಟು. ಇವತ್ತಿಂದ ದೇವ್ರಣೆಗೂ ನಾನು ಯಾರನ್ನು ಸೈಕಲ್ ಮೇಲೆ ಕೂರ್ಸ್ಕೊಳಲ್ಲ.
ಮದನ್ ಅಲ್ಲಿಂದ ನೂಪುರ್ ಮತ್ತೆ ಮಮತಾನ ಕರಿಯಕ್ಕಂತ ಹೋದ.
ಮತ್ತೆ ಇಲ್ಲಿ ಚೋಟುಲಾಲ್ ಹೊಟ್ಟೆ ತುಂಬಾನೇ ದೊಡ್ಡದಾಗಕ್ಕೆ ಶುರು ಆಯ್ತು.
ಈ ಮರ ಸಿಹಿಯಾದ ಹಣ್ಣು ಕೊಡುತ್ತೆ. ಈ ಮರನೂ ಖಂಡಿತವಾಗ್ಲೂ ಸಿಹಿಯಾಗೇ ಇರುತ್ತೆ. ಇದನ್ನೇ ತಿಂದ್ಬಿಡ್ತೀನಿ. ನನ್ನ ಕೈಲಿ ಹೊಟ್ಟೆ ಹಸು ತಡೆಯಕ್ಕಾಗ್ತಾ ಇಲ್ಲ. ಊಟ ಬೇಕು ನನಗೆ. <laughs>
ಚೋಟುಲಾಲ್ ಮರ ಕೂಡ ತಿನ್ನಕ್ಕೆ ಶುರು ಮಾಡ್ತಾನೆ. ಆದ್ರೆ ಅಷ್ಟ್ರಲ್ಲಿ ತನ್ನ ಹೆಂಡತಿ ಮಮತಾ ನೂಪುರ್ ಮದನ್ ಜೊತೆ ಬರ್ತಾರೆ. ಮತ್ತೆ ಅವರು ರಹಗೀರನ್ನ ಜೊತೆಗೆ ಕರ್ಕೊಂಡ್ ಬಂದ್ರು.
ಮಮತಾ, ನನಗೆ ಇನ್ನೂ ಊಟ ಬೇಕು. ನನಗೆ ಹಸಿವು ಆಗ್ತಾ ಇದೆ. ಎಷ್ಟೇ ತಿಂದ್ರು ಹೇಗನ್ನಿಸ್ತಾ ಇದೆ ಅಂದ್ರೆ ಎಷ್ಟೋ ತಿಂಗಳಿಂದ ಊಟನೇ ಮಾಡಿಲ್ಲ ಅನ್ನೋ ಹಾಗೆ. ನನ್ನ ಕಾಪಾಡು. <laughs>
ಅಯ್ಯೋ, ನಿಮ್ ಪರಿಸ್ಥಿತಿ ಎಷ್ಟೊಂದು ಹದಗೆಟ್ಟು ಹೋಗಿದೆ ರೀ. ಅದಕ್ಕೆ ನಾವು ರಹಗೀರನ್ನ ಹುಡ್ಕೊಂಡು ಬಂದ್ವಿ, ಯಾಕಂದ್ರೆ ಆ ಶಾಪನ ವಾಪಸ್ ತಗೊಳಕ್ಕೆ.
ಅಯ್ಯೋ ದೇವ್ರೆ, ಇದಂತೂ ಸ್ಯಾನೆ ದೊಡ್ಡ ಶಾಪ ಅಲ್ಲ ಕಣಣ. ರಾಗಿರೋ ಚೋಟುಲಾಲ್ ತಪ್ಪು ಮಾಡ್ಬಿಟ್ಟ ಅಂದ್ಬಿಟ್ಟು ಹಿಂಗ್ ಮಾಡಿದ್ರೆ ಹೆಂಗೆ? ಸ್ವಲ್ಪ ದಯ ತೋರ್ಸು. ಹೊಟ್ಟೆ ನೋಡು, ಒಳ್ಳೆ ಗೋಡನ್ ಇದ್ದಂಗಿದೆ ಒಂದು.
ಹೌದು ರಾಹಗೀರ್ ಅವ್ರೆ, ನಮ್ ತಂದೆನ ಸರಿ ಮಾಡಿ.
ನನ್ನ ಕ್ಷಮಿಸ್ಬಿಡಿ, ನಾನು ಯಾವುದೇ ಭಾವನೆಗಳಿಗೆ ಬೆಲೆ ಕೊಡಲ್ಲ. ನಾನು ಯಾವುದೇ ಶಾಪನ್ನ ವಾಪಸ್ ತಗೊಳ್ಳಲ್ಲ. ಇನ್ನೂ ಹಸ್ವಾಗ್ತಾ ಇದೆ. ಅಲ್ಲ ಕಣಣ್ಣ, ನಿನ್ನ ಶಾಪ ಚೋಟುಲಾಲ್ಗಷ್ಟೇ ಅಲ್ಲ, ಇಡೀ ಊರಿಗೆ ಶಾಪ ಕೊಟ್ಟಂಗೆ ಅದು. ಆದ್ರೆ
ಆದ್ರೆ ಒಂದ್ಸರಿ ನಮ್ಮನೆಗ್ ಬಂದು ಎಲ್ಲ ವಿಷಯನ ಹೇಳಿ, ಎಲ್ಲ ವಿಷಯನ ಹೇಳಿದ್ರೆ ನಾವು ಸರಿ ಮಾಡ್ತಿದ್ವಿ. ಇಷ್ಟ್ ದೊಡ್ಡ ಶಿಕ್ಷೆನ ನಮ್ ತಂದೆ ಕೊಡ್ಬೇಡಿ ಪ್ಲೀಸ್.
ಸರಿ, ಶಾಪ ವಾಪಸ್ ತಗೊಳ್ತೀನಿ. ಇಂಥ ಕೆಲ್ಸ ಏನಾದ್ರೂ ಇವನು ಮತ್ತೆ ಮಾಡಿದ್ರೆ ಈ ಶಾಪ ಮತ್ತೆ ಅವನಿಗೆ ತಾಗುತ್ತೆ.
ಚೋಟುಲಾಲ್ ಈಗ ಸರಿ ಹೋಗ್ತಾನೆ. ಅವನ್ ಹೊಟ್ಟೆ ದೊಡ್ಡದಾಗ್ತಿರುತ್ತೆ ಅಲ್ವಾ, ಅದು ವಾಪಸ್ ಸಾಮಾನ್ಯ ಸ್ಥಿತಿಯಲ್ಲಿ ಬರುತ್ತೆ.
ಅಣ್ಣ ರಾಗಿರೋ, ನನ್ನ ಕ್ಷಮಿಸ್ಬಿಡು. ನಾನು ನಿನಗೆ ತುಂಬ ಅನ್ಯಾಯ ಮಾಡ್ಬಿಟ್ಟೆ. ದೇವರು ಯಾರನ್ನೂ ಹಸುವಿಂದ ಇಡಬಾರ್ದು. ಎಲ್ರಿಗೂ ಕೂಡ ಊಟ ಸಿಗ್ಬೇಕು. ನಾವು ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಮಾಡಬೇಕು. ಆಗ ಯಾರು ಕೂಡ ಹಸ್ಕೊಂಡು ಮಲಗಲ್ಲ. ಖಂಡಿತವಾಗ್ಲೂ ಸರಿಯಾಗಿ ಹೇಳ್ತಿದ್ಯಾ.
ಮತ್ತೆ ಚೋಟುಲಾಲ್ ಹೊಟ್ಟೆ ಶಬ್ದ ಮಾಡುತ್ತೆ. ಎಲ್ರೂ ನಡೀರಿ, ಇವತ್ತಿನ ಊಟ ನನ್ ಮನೇಲಿ. ಬಂದು ಎಲ್ರೂ ಹೊಟ್ಟೆ ತುಂಬಾ ಊಟ ಮಾಡಿ.
Koo Koo TV.